ಈ ಸಂಸ್ಥೆ ಮಾತೃಶ್ರೀ ಅಮ್ಮನವರ ಕನಸಿನ ಕೂಸು ಈ ಸಂಸ್ಥೆ.
ನಿಮ್ಗೆ 24 ಗಂಟೆ ನಾವು ಕೆಲಸ ಕೊಡ್ತೇವೆ ಅಂತೇಳಿ ನಮ್ಮ MD sir ನಮ್ಗೆ ಭರವಸೆಯನ್ನು ಕೊಟ್ಟಿದ್ದಾರೆ.
ನಾವು ಈ ಸಂಸ್ಥೆಯ ಬೆನ್ನೆಲುಬಾಗಿ ನಿಂತು ಈ ಕೆಲಸ, ಈ ಸಂಸ್ಥೆಯನ್ನು ಇನ್ನೂ ಉತ್ತಮ ರೀತಿಯಲ್ಲಿ ಮುಂದುವರಿಸ್ತಾ ಹೋಗ್ತೇವೆ ಅಂತೇಳಿ ನಾವು ಮಾತೃಶ್ರೀ ಅಮ್ಮನವರಿಗೆ ಈ ಮೂಲಕ ತಿಳಿಯಪಡಿಸ್ತೇವೆ ಸರ್.
ನಮಗೆ 2 ಸಲ ಬಾಂಡ್ಸ್ ಕೊಡ್ತಾರೆ, ಯುಗಾದಿ ಬಾಂಡ್ಸ್ ಮತ್ತು ದೀಪಾವಳಿ ಬಾಂಡ್ಸ್ ಅಂತೇಳಿ. ಅದರಲ್ಲಿ ನಮಗೆ ಒಳ್ಳೆ ಇದು.
ಮಹಿಳೆಯರಿಗೋಸ್ಕರ ಇರುವಂತಹ ಸಂಸ್ಥೆ ಇದು. ಮಹಿಳೆಯಿಂದ ಮಹಿಳೆಗೋಸ್ಕರ, ಮಹಿಳೆಗಾಗಿ ಇರುವಂತಹ ಸಂಸ್ಥೆಯಲ್ಲಿ ಮಹಿಳೆಯರು ಜಾಸ್ತಿ ಬಂದು ಸೇರ್ಲಿ ಅಂತ ಹೇಳಿ ನಾವು ಅಪೇಕ್ಷಿಸುವುದು.
Shri Kshetra dharmasthala gramabivruddi ಯೋಜನೆ ಏನಿದೆ ಅದರ ಅಂಗಸಂಸ್ಥೆಯಾಗಿರುವಂತಹ siri ಮಹಿಳೆಯರ ಸಬಲೀಕರಣದಲ್ಲಿ ಭಾರಿ ಮುಂದುವರೆದಿದೆ. ಮಹಿಳೆಯರಿಗೆ ಒಂದು ತರಬೇತಿಯನ್ನ ನೀಡಿ, ಅವರಿಗೆ ಒಂದು ಉದ್ಯೋಗವನ್ನ ನೀಡಿ, ಅವರೇ ಒಂದು ಆದಾಯವನ್ನ ಗಳಿಸುವಂತಹ ಒಂದು ಮೂಲವನ್ನ siri ಎನ್ನುವಂತಹ ಸಂಸ್ಥೆ ಮಹಿಳೆಯರಿಗೆ ತೋರಿಸಿಕೊಟ್ಟಿದೆ. ಈ ಒಂದು siri ಸಂಸ್ಥೆಯ ಮೂಲಕ ಅನೇಕ ಮಹಿಳೆಯರು ಸಬಲೀಕರಣಗೊಂಡಿದ್ದಾರೆ. ಅವರ ಮನೆ ಈಗ ಬೆಳಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ siri ಸಂಸ್ಥೆ ಕಾರಣ ಅನ್ನುವಂಥದ್ದು ಅನೇಕ ಮಹಿಳೆಯರ ಮಾತಾಗಿದೆ. ನಾವಿಲ್ಲೆಲ್ಲ ಮಹಿಳೆಯರಿದ್ದಾರೆ, ಇವರೆಲ್ಲರೂ ಕೂಡ ಸಿರಿಯ ಒಂದೊಂದು ಸಂಸ್ಥೆಯಲ್ಲಿ, ಸಿರಿಯ ಒಂದೊಂದು ವಿಭಾಗದಲ್ಲಿ ಕೆಲಸ ಮಾಡುವವರು. ಸಿರಿಯಿಂದ ಏನೆಲ್ಲ ತಯಾರಾಗುತ್ತೆ ಅಂತ ಹೇಳಿದ್ರೆ ಊದ್ಬತ್ತಿ ಆಗಿರ್ಬೋದು, ಅದರ ಜೊತೆಗೆ ಉಪ್ಪಿನಕಾಯಿ ಆಗಿರ್ಬೋದು, ಫಿನೈಲ್ ಆಗಿರ್ಬೋದು, ಬ್ಯಾಗ್ಗಳಾಗಿರ್ಬೋದು, ಅದರ ಜೊತೆಗೆ ಫಿನೈಲ್ ಆಗಿರ್ಬೋದು, ಶರ್ಟ್ಗಳಾಗಿರ್ಬೋದು, ಟೆಕ್ಸ್ಟೈಲ್ಸ್, ಸಂಪೂರ್ಣವಾಗಿ ಬಟ್ಟೆಗಳ ಒಂದು ವಿಭಾಗವೇ ಇದೆ. ಅದ್ರಲ್ಲಿ ಬೇರೆ ಬೇರೆ ರೀತಿಯ ಬಟ್ಟೆಗಳು, ಶರ್ಟ್ ಆಗಿರ್ಬೋದು, ಪ್ಯಾಂಟ್ ಆಗಿರ್ಬೋದು, ಬೇರೆ ಬೇರೆ ಬಟ್ಟೆಗಳನ್ನು ತಯಾರು ಮಾಡ್ತಾರೆ ಅಲ್ವಾ? ಓಕೆ, ನಮ್ ಜೊತೆಗೆ ಈ ಮಹಿಳೆಯರ ಜೊತೆಗೆ ಮಾತಾಡೋಣ. ಯಾಕೆ ಅಂತ ಹೇಳಿದ್ರೆ ಮಹಿಳೆಯರ ಸಬಲೀಕರಣ Shri Kshetra dharmasthala ಮಾಡ್ತಾ ಇದೆ, gramabivruddi ಯೋಜನೆ ಮಾಡ್ತಾ ಇದೆ, siri ಸಂಸ್ಥೆ ಮಾಡ್ತಾ ಇದೆ ಅನ್ನೋದಕ್ಕೆ ಇವರೇ ನಿದರ್ಶನ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ ಜೊತೆಗೆ ಎಲ್ಲ ಮಹಿಳೆಯರಿದ್ದಾರೆ. ಮೇಡಮ್, ತಮ್ಮ ಹೆಸರು, ಯಾವ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ?
ತಿಲೋತ್ತಮ. ಓಂ ಶ್ರೀ ಮಂಜುನಾಥಾಯ ನಮಃ. ನಾನು ಗೇರುಕಟ್ಟೆ ನಿವಾಸಿ. ಈ ಸಂಸ್ಥೆಗೆ ಸೇರಿ ನಾನೊಂದು 20 ವರ್ಷ ಆಯ್ತು. ಈ ಸಂಸ್ಥೆಯಿಂದ ನನಗೆ ತುಂಬಾ ಪ್ರಯೋಜನ ಆಗಿದೆ. ಆರೋಗ್ಯ ಕೂಡ ತುಂಬಾ ಉತ್ತಮವಾಗಿದೆ. ಈ ಸಂಸ್ಥೆಯನ್ನು ಬಿಟ್ಟು ಹೋಗಲು ನಮಗೆ ಮನಸ್ಸಿಲ್ಲ. ಇದ್ರಲ್ಲಿ ಎಷ್ಟು ಪ್ರಯೋಜನ ಆಗಿದೆ ಅಂತ ಹೇಳಿದ್ರೆ, ಮನೆ ಕಟ್ಲಿಕ್ಕೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ನಮ್ಮ ಆರೋಗ್ಯಕ್ಕೆ. ಇವತ್ತಿನ ತನಕ ನಮ್ಗೆ ಇಲ್ಲಿ ದುಡಿಯುವಾಗ ಕೆಲಸ ಇಲ್ಲ ಅಂತ ಹೇಳಿದ ನಮ್ಮ MD sir ಎಲ್ಲ 24 ಗಂಟೆ ಕೂಡ ನಮ್ಗೆ ಕೆಲಸವನ್ನು ಕೊಟ್ಟು ನಮ್ಮ ಆರೋಗ್ಯವನ್ನು ಕಾಪಾಡಿ ನಮಗೆ ಉತ್ತಮವಾದ ಸಂದೇಶವನ್ನು ತಿಂಗಳು ತಿಂಗಳಿಗೆ ನಮಗೆ ಕೊಡ್ತಾ ಇದ್ದಾರೆ ಅಂತ ಇದ್ರಿಂದ ನಾವು ಕೆಲಸ ಮಾಡ್ತಿದ್ದೇವೆ.
ನೀವು ಯಾವ ವಿಭಾಗದ ಕೆಲಸ ಮಾಡ್ತಾ ಇದ್ದೀರಿ?
ನಾನು ರೆಗ್ಸಿನ್ ಘಟಕದಿಂದ ನಾನು ಕೆಲಸ ಮಾಡ್ತಿದ್ದೇನೆ.
ಅಂದ್ರೆ ಬ್ಯಾಗ್ಗಳ ತಯಾರಿಕೆ.
ನನ್ನ ಘಟಕದಲ್ಲಿ 22 ಮಂದಿ ಸದಸ್ಯರಿದ್ದಾರೆ. ಒಂದು 5-6 ಮಂದಿಗೆ ಮದುವೆಯಾಗಿ ಈಗ ಒಂದು 15 ಮಂದಿ ಉಳಿದಿದ್ದಾರೆ. ನಾವು ಬೆಳಿಗ್ಗೆ 9 ಗಂಟೆಯಿಂದ 5:30 ತನಕ ವರ್ಕ್ ಮಾಡ್ತೇವೆ. ಯಾವ ಬ್ಯಾಗ್ ಅನ್ನು ನಮ್ಗೆ ಮಾಡ್ಲಿಕ್ಕೆ ಹೇಳ್ತಾರೆ ಅಂತ ಬ್ಯಾಗ್ ಅನ್ನು ನಾವು ತಯಾರು ಮಾಡಿ ಕೊಡ್ತೇವೆ. ಇವತ್ತಿನ ತನಕ ನಿಮ್ಗೆ ಕೆಲಸ ಇಲ್ಲ ಹೋಗಿ ಅಂತ ಹೇಳಿದ್ರೆ ನಮ್ಮ ಸಾರ್ ಆಗ್ಲಿ, ನಮ್ಮ MD sir ಆಗ್ಲಿ ನಮ್ಗೆ ಇವತ್ತಿಗೆ ಕೂಡ ಹೇಳಲಿಲ್ಲ. ಈ ಸಂಸ್ಥೆಯಿಂದ ನಮ್ಗೆ ತುಂಬಾ ಪ್ರಯೋಜನ ಅಂದ್ರೆ ನಮ್ಮ ಎಲ್ಲ ಮನೆಗೆ ಕೂಡ ನಮ್ಗೆ ತುಂಬಾ ಆರೋಗ್ಯ ಆಗಿದೆ. ಇವತ್ತು ಯಾವ ಸಮಸ್ಯೆಯನ್ನು ನೀವು ಮಾಡ್ಬೇಡಿ, ನಿಮ್ಗೆ 24 ಗಂಟೆ ನಾವು ಕೆಲಸ ಕೊಡ್ತೇವೆ ಅಂತೇಳಿ ನಮ್ಮ MD sir ನಮ್ಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಇನ್ನು ಮುಂದಕ್ಕೂ ಕೂಡ ನಮ್ಗೆ ಹೊಸ ಕಟ್ವನದ ಗೃಹ ಪ್ರವೇಶ.
ಇಷ್ಟರವರೆಗೆ ನೀವು ಎಷ್ಟು ಬ್ಯಾಗ್ಗಳನ್ನು ತಯಾರಿಸಿ ನಿಮ್ಮ ಅಂದಾಜು ಪ್ರಕಾರ?
ನಮ್ಗೆ ಬ್ಯಾಚ್ ವರ್ಕ್ ಅಂತ ಕೊಡುದು, ನಾವು ಡೈಲಿ ಸ್ಟಿಚ್ ಮಾಡುವವರು. ಒಂದು 25 ಅಂತ ಹೇಳಿದ್ರೆ 25 ಮಾಡಿ ಕೊಡ್ಬೇಕು. ಮತ್ತೆ ಇವತ್ತಿಗೆ ಇದು ಅರ್ಜೆಂಟ್ ಬ್ಯಾಗ್ ಅಂತ ಹೇಳಿದ್ರೆ ಇದನ್ನು ನಾವು ಮಾಡಿಕೊಡ್ಬೇಕು. Luggage bag, school bag, tiffin bag, ಸಂಘದ SKDP ಸಂಘದ ಬ್ಯಾಗ್ 2 ಐಟಮ್ ಅಲ್ಲಿ ಇದೆ, ಅದನ್ನು ಕೂಡ ನಾವು ಮಾಡಿಕೊಡ್ತೇವೆ.
ಆತರ ಎಷ್ಟು ಘಟಕಗಳಿದೆ ನಿಮ್ಮ ಘಟಕದಲ್ಲಿ?
ನಮ್ಮದ್ರಲ್ಲಿ 3 ಘಟಕ, ಹೊಸ್ಮಾರು, ಪಟ್ರಮೆ, ಕೊಕ್ರಾಡಿ, ನಮ್ಮ ರಾಜ್ಮಹಲ್
3 ಘಟಕ. ಇಷ್ಟು ಘಟಕಗಳಲ್ಲಿ ಸುಮಾರು ಇಷ್ಟರವರೆಗೆ ಒಂದು 10, 20 ಲಕ್ಷ, 30 ಲಕ್ಷ ಬ್ಯಾಗ್ಗಳು ಮಾಡಿರ್ತೀರಾ.
ಆಗ್ತದೆ.
ಅದ್ರದ್ದೆಲ್ಲ ಆದಾಯ ನಿಮಗೆ ಸೇರ್ತದೆ, ಎಲ್ಲ ಸಿಗ್ತದೆ.
ನಮ್ಗೆ ತುಂಬಾ ಅನುಭವ ಸಹ ಲಾಭಾಂಶ ಸಹ ಬಂದಿದೆ. ಇದರಲ್ಲಿ ತುಂಬಾ ಉತ್ತಮ ಗಳಿಕೆಯನ್ನು ನಾವು ಗಳಿಸಿದ್ದೇವೆ. ನಮ್ಗೆ ಯಾವ ಇದು ಸಹ ಇಲ್ಲ ಬೇಸರ. ಇನ್ನು ಮುಂದೆ ಸಹ ಇಂಥ ಒಂದು MD ಸಹಕಾರದಿಂದ ನಮ್ಗೆ ಇಂಥ ದೊಡ್ಡ ಬಿಲ್ಡಿಂಗ್ ಅನ್ನೇ ನಮ್ಗೆ ಒದಗಿಸಿಕೊಟ್ಟಿದ್ದಾರೆ. ಈ ಬಿಲ್ಡಿಂಗ್ ಅಲ್ಲಿ ನಮ್ಗೆ ಆರೋಗ್ಯ ಕೊಟ್ಟು, ಕೈಕಾಲಿಗೆ ಸುಖ ಕೊಟ್ಟು, MD ಅವರಿಗೂ ಕೂಡ ನಮ್ಮ ಕಾವಂದರಿಗೂ ಕೂಡ ಉತ್ತಮವಾದ ಆರೋಗ್ಯ ಕೊಟ್ಟು, ಇನ್ನು ಮುಂದಕ್ಕೂ ಕೂಡ 5,000ಕ್ಕೆ ಹೆಚ್ಚು ಸದಸ್ಯರು ಬಂದು ಈ ಕೆಲಸವನ್ನು ಮುಂದಕ್ಕೆ ಮಾಡ್ತಾ ಹೋದ್ರೆ ಅವರಿಗೂ ಕೂಡ ನಮ್ಮ ಇದರಿಂದ ಹೆಸರು ಬರ್ತದೆ. ಎಲ್ಲರಿಗೂ ಆರೋಗ್ಯ ಕೊಟ್ಟು, ಕೈಕಾಲಿಗೆ ಸುಖ ಕೊಟ್ಟು ಈ ಸಂಸ್ಥೆಯನ್ನು ಉತ್ತಮವಾಗಿ ಬೆಳೆಯಲಿ ಅಂತ ನಾನು ಆಶೀರ್ವದಿಸಿದ್ದೇನೆ.
ಮೇಡಮ್, ನಿಮ್ಮ ಹೆಸರು, ಯಾವ ಘಟಕ ನೀವು, ಏನು
ನಮ್ದು ಪುಷ್ಪಲತಾ ನನ್ನ ಹೆಸರು. ನಂದು ಕೆಮಿಕಲ್ ಯೂನಿಟ್ ಗೇರುಕಟ್ಟೆ, ಮಂಜುಶ್ರೀ ಗೇರುಕಟ್ಟೆ ಅಂತ ಯೂನಿಟ್ ಹೆಸರು. ನಮ್ದು ಈಗ 3 ಯೂನಿಟ್ ವರ್ಕ್ ಆಗ್ತಾ ಉಂಟು.
ಕೆಮಿಕಲ್ ಅಂದ್ರೆ ಏನೆಲ್ಲ ಇರುತ್ತೆ ಅದರಲ್ಲಿ?
ಕೆಮಿಕಲ್ ಅಂದ್ರೆ ಫಿನೈಲ್ ಆಗ್ತದೆ, ಫಿನೈಲ್ ತಯಾರಾಗ್ತದೆ. White phenyl, rose phenyl, lemon phenyl, black phenyl, 4 item ಉಂಟು ಫಿನೈಲ್ ಅಲ್ಲಿ.
4 ಐಟಮ್. ಬ್ಲೀಚಿಂಗ್ ಇದೆಯಾ?
ಬ್ಲೀಚಿಂಗ್ ಇಲ್ಲ, ಬ್ಲೀಚಿಂಗ್ ಬೇರೆ ಉಂಟು.
ಇಲ್ಲ, ಬೇರೆ ಘಟಕ ಇದು.
ಸೋಪ್ ಆಯಿಲ್ ಯೂನಿಟ್ ಉಂಟು. ಸೋಪ್ ಆಯಿಲ್ ಅದರಲ್ಲಿ ನಮ್ದು, ಅದರಲ್ಲಿ ಪರ್ಫ್ಯೂಮ್ ಹಾಕಿದ್ದುಂಟು, ವಿದೌಟ್ ಪರ್ಫ್ಯೂಮ್ ಉಂಟು, 2 ಬಗೆಯದ್ದು. ಅದು ನಮಗೆ ಹೇಗೆ ಆರ್ಡರ್ ಬರ್ತದೆ ಅದಕ್ಕೆ ಅನುಸಾರವಾಗಿ ನಾವು ಮಾಡುದು. ಈಗ ನಮಗೆ ಕಮಿಷನ್ ಬೇಸಲ್ಲಿ ಕೊಡ್ತಾರೆ. ಈಗ ಎಷ್ಟು ಬೇಕೋ ಅಷ್ಟು ಆರ್ಡರ್ ಕೊಟ್ಟರೆ ಅದಕ್ಕೆ ಅನುಸಾರವಾಗಿ ಮಾಡುದು ನಾವೀಗ.
ಅದಕ್ಕೆ ನೀವು ಮಾಡೋದು ಕಮಿಷನ್ ಏನ್ ಲಾಭ ಇದೆ ನಿಮಗೆ ಸಿಗ್ತದೆ.
ನಮಗೆ 2 ಸಲ ಬಾಂಡ್ಸ್ ಕೊಡ್ತಾರೆ, ಯುಗಾದಿ ಬಾಂಡ್ಸ್ ಮತ್ತು ದೀಪಾವಳಿ ಬಾಂಡ್ಸ್ ಅಂತೇಳಿ. ಅದರಲ್ಲಿ ನಮಗೆ ಒಳ್ಳೆ ಇದು. ಮತ್ತೆ ಮನೆಯಲ್ಲೇ ತೊಂದ್ರೆ ನಮ್ಗೊಂದು ಬೋರು ಇದು ಎಲ್ಲ ಫ್ರೆಂಡ್ಶಿಪ್ ಮತ್ತೆ ಈಗೆಲ್ಲ ಎಲ್ಲರೂ ಸಿಗ್ತಾರೆ ಹರಟೆ.
ಏನ್ ಅನಿಸ್ತದೆ? ಇಲ್ಲಾಂದ್ರೆ ಮನೆಯಲ್ಲೇ ಇರ್ತಾ ಇದ್ರ ಅಂತ ಅಲ್ವಾ? ಈ ಒಂದು ಹೌದೌದು, ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ, ಅಲ್ಲಿ ಹರಟೆ ಎಲ್ಲ ಮಾಡ್ಕೊಂಡೆ ಕೆಲಸ ಮಾಡ್ತೀರಿ, ಖುಷಿ ಆಗ್ತದೆ.
ಹೌದೌದು, ಖುಷಿಯಾಗಿ ಇರ್ತೇವೆ ನಾವೊಂದು. ನಮ್ದು ಈಗ 2002ರಲ್ಲಿ ಇದು ಕೆಮಿಕಲ್ ಇವಾಗ ಇತ್ತು, ಸುಮಾರು ಜನ ಇದ್ರು. ಈಗ ನಾವು 6 ಜನ ನಮ್ಮ ಯೂನಿಟ್ ಅಲ್ಲಿ ಇದ್ದಾರೆ. ಏನು ತೊಂದ್ರೆ ಇಲ್ಲ, ಒಳ್ಳೆದಾಗಿ ನಮ್ದು ವರ್ಕ್ ಎಲ್ಲ ನಡೀತದೆ ಉಂಟು.
ಬಂದಿರೋ ಕಮಿಷನ್ ಇಂದ ಏನಾದ್ರೂ ಮನೆಗೆ ಉಪಯೋಗ ಆಗ್ತಾ ಇದೆಯಾ?
ಸೂಪರ್ವೈಸರ್ ಎಲ್ಲ ಉಪಯೋಗ ಆಗ್ತಾ ಇದ್ದು ನಮಗೆ. ಫೋನ್ಸಲ್ಲಿ ಈಗ ಲಾಭಾಂಶ ಉಂಟು, ಅದರಲ್ಲಿ ಕೊಡ್ತಾರೆ.
ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸಕ್ಕೆ ಅದಕ್ಕೆ.
ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಎಲ್ಲದಕ್ಕೂ ಲಾಭ ಉಂಟು. ಮತ್ತೆ ವರ್ಷಕ್ಕೊಮ್ಮೆ ಈಗ ಸಂಬಳ ಸಹ ಜಾಸ್ತಿ ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಹೋಗ್ತಾರೆ, ಅದರಲ್ಲಿ ನಮಗೆ ಬೆನಿಫಿಟ್ ಇದೆ ಈಗ.
ಮೇಡಮ್, ನಿಮ್ಮ ಹೆಸರು, ಯಾವ?
ನನ್ನ ಹೆಸರು ಸಂಜನಾ. ಟೆಕ್ಸ್ಟೈಲ್ ವಿಭಾಗದಲ್ಲಿ ಕೆಲಸ ಮಾಡ್ತಿದ್ದೇನೆ. ನಾನು ಸುಮಾರು ಒಂದು 14 ವರ್ಷದಿಂದ ಕೆಲಸ ಮಾಡ್ತಿದ್ದೇನೆ ಫಿನಿಶಿಂಗ್ ಅಲ್ಲಿ ಆಪರೇಟರ್ ಆಗಿ. ಮತ್ತೆ ಕಾಜಾ ಬಟನ್, ಮತ್ತೆ ನಮ್ಗೆ ಕ್ವಾಲಿಟಿ ಬೇರೆ ಬೇರೆ ಕಡೆಯಿಂದ ಶರ್ಟ್ ಎಲ್ಲ ಬರ್ತದೆ. ಅದು ನಾವು ಕಾಜಾ ಬಟನ್ ಮಾಡಿ ಕ್ವಾಲಿಟಿ ಚೆಕಿಂಗ್ ಕೊಡ್ತೇವೆ. ಆದ್ಮೇಲೆ ಐರನ್ಗೆ ಹೋಗ್ತದೆ. ಮತ್ತೆ ಪ್ಯಾಕಿಂಗ್ ಎಲ್ಲ ಮಾಡಿ ಇದಕ್ಕೆ ಗೋಡನ್ಗೆಲ್ಲ ಕೊಟ್ಟು ಬಿಡ್ತೇವೆ.
ಅದ್ರಿಂದ ನಮ್ಗೆ ಬೋನಸ್ಗಳೆಲ್ಲ ಉಂಟು. ಎರಡು
ನೀವು ಟೆಕ್ಸ್ಟೈಲ್ ಅಂತ ಹೇಳಿದ್ರೆ ಏನೆಲ್ಲ ಪ್ರಾಡಕ್ಟ್ ಮಾಡ್ತೀರಾ ಅಲ್ಲಿ, ಏನ್ ಪ್ರೊಡ್ಯೂಸ್ ಮಾಡ್ತೀರಾ?
ಪ್ಯಾಂಟ್, ಶರ್ಟ್ ಅಲ್ಲ, ಅದೆಲ್ಲ ಅಲ್ಲ, ಶರ್ಟ್, ಪ್ಯಾಂಟ್ ಮತ್ತೆ ಯೂನಿಫಾರ್ಮ್ ಎಲ್ಲ ಮಾಡ್ತಿದ್ದೇವೆ.
ಎಲ್ಲ ಮಾಡ್ತೀರಾ. ಅದಕ್ಕೆ ಬೇಕಾದ ಸ್ಟಿಚಿಂಗ್, ಬಟ್ಟೆ ಎಲ್ಲ ನೀವೇ ರೆಡಿ ಮಾಡ್ತೀರಾ?
ಅಲ್ಲ, ಬಟ್ಟೆ ಎಲ್ಲ ಸ್ಟಿಚ್ ಬೇರೆ ಆಗ್ತದೆ, ನಾವು ಬೇರೆ ಫಿನಿಶಿಂಗ್ ಮಾತ್ರ ಮಾಡುದು.
ಅದರ ವಿಭಾಗನೇ ಬೇರೆ.
ಇವಾಗನೇ ಬೇರೆ, ನಾವು ಫಿನಿಶಿಂಗ್ ಕಾಜ ಬಟನ್ ಎಲ್ಲ ಮಾಡಿ ಫಿನಿಶಿಂಗ್ ಎಲ್ಲ ಮಾಡ್ತೇವೆ.
ನೀವು?
ನಾನು DGM ಆಗಿ ವರ್ಕ್ ಮಾಡಿ, ನಾನು ಸ್ಟಾಫ್ ಸರ್ ಇಲ್ಲಿದ್ದು.
ನೀವು
ಸಾಧಾರಣ 20 ವರ್ಷ ಆಯ್ತು. ಆದ್ರೆ ಈ ಸಂಸ್ಥೆ ಮಾತೃಶ್ರೀ ಅಮ್ಮನವರ ಕನಸಿನ ಕೂಸು ಈ ಸಂಸ್ಥೆ. ನಿಜವಾಗಿ ಅವರು ಮಹಿಳೆಯರಿಗೋಸ್ಕರ ತುಂಬಾ, ಅಂದ್ರೆ ಮಹಿಳೆಯರನ್ನು ಯಾವ ತರ ಅವರನ್ನ ಆರ್ಥಿಕತೆಯಲ್ಲಿ ಮುಂದುವರಿಸಬೇಕು, ಅವರನ್ನು ಹೇಗೆ ಚೆನ್ನಾಗಿರುವ ಹಾಗೆ ಮಾಡ್ಕೊಳ್ಬೇಕು, ಮತ್ತೆ ಅವ್ರಿಗೆ ಏನು ಅವಶ್ಯಕತೆ ಇದೆ ಅಂತೇಳಿ ಚಿಂತಿಸಿ ಈ ಸಂಸ್ಥೆಯನ್ನು ಒಂದು ನಮಗೆ ಉದ್ಯೋಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದ ಕಾರಣವಾಗಿ ನಾವೆಲ್ಲರೂ ಮಹಿಳೆಯರು ಹೇಳುದಿಷ್ಟೇ, ನಾವು ಈ ಸಂಸ್ಥೆಯ ಬೆನ್ನೆಲುಬಾಗಿ ನಿಂತು ಈ ಸಂಸ್ಥೆಯನ್ನು ಇನ್ನೂ ಉತ್ತಮ ರೀತಿಯಲ್ಲಿ ಮುಂದುವರಿಸ್ತಾ ಹೋಗ್ತೇವೆ ಅಂತೇಳಿ ನಾವು ಮಾತೃಶ್ರೀ ಅಮ್ಮನವರಿಗೆ ಈ ಮೂಲಕ ತಿಳಿಯಪಡಿಸ್ತೇವೆ ಸರ್.
ನೀವು ಟೆಕ್ಸ್ಟೈಲ್ಸ್, ನೀವು
ನನ್ನದು ಟೆಕ್ಸ್ಟೈಲ್ ವಿಭಾಗ. ನನ್ನ ಹೆಸರು ಭವಾನಿ ಶಂಕರಿ ಅಂತ. ನಾನು 15 ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಇದಕ್ಕೆ ಮುಂಚೆ ನಾವು ಬೇರೆ ಕಡೆಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಆದ್ರೆ ಇಲ್ಲಿ ಸೇರಿ 15 ವರ್ಷದಿಂದ ಈ ಸ್ಟಿಚಿಂಗ್ ಕೆಲಸವನ್ನೇ ಮಾಡ್ತಾ ಇದ್ದೇನೆ. ಒಂದು ಸ್ಯಾಂಪಲ್ ರೆಡಿ ಆದ್ರೆ ಆ ಸ್ಯಾಂಪಲ್ಗೆ ಬೇಕಾದಂತ ಎಲ್ಲಾ ಮೆಟೀರಿಯಲ್ಗಳು ಒಂದು ಕಡೆಯಲ್ಲಿ ತಯಾರಾಗಿ ನಮ್ಮ ಘಟಕಕ್ಕೆ ಬರುತ್ತೆ. ಅಲ್ಲಿಂದ ಆ ಸ್ಟಿಚಿಂಗ್ ಆಗಿ ಫಿನಿಶಿಂಗ್ ಸೆಕ್ಷನ್ಗೆ ಹೋಗ್ತದೆ. ಅಲ್ಲಿ ಸೆಕ್ಷನ್ ಇಂದ ಅಲ್ಲಿ ಪ್ಯಾಕಿಂಗ್ ಆಗಿ ಫಿನಿಶಿಂಗ್ ಎಲ್ಲ ಆಗಿ ಯಾರ್ಯಾರಿಗೆ ತಲುಪಬೇಕು ಅಲ್ಲಿಗೆ ಅದು ತಲುಪಿ ಸೇರ್ತದೆ.
ಎಲ್ಲ ಒಂದು ಕೂಡು ಕೂಡುವಿಕೆ ಲೆಕ್ಕ ಅಲ್ವಾ? ಅಂದ್ರೆ ಬೇರೆ ಕಡೆಯಿಂದ ಒಂದು ಕಡೆಯಿಂದ ನಿಮಗೆ ಬರ್ತದೆ, ನಿಮ್ಮಿಂದ ಬೇರೆ ಯಾರಿಗೆ ಹೋಗ್ತದೆ.
ಕೂಡುವಿಕೆ ಅಂದ್ರೆ ಹೌದು, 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 ಹಾಗೆ.
ಒಬ್ರೊಬ್ರು ಒಂದೊಂದು ಕೆಲಸ ಮಾಡ್ತಾ ಇದ್ದಾರೆ. ಈಗ ಬಟ್ಟೆ ವಿಭಾಗದಲ್ಲಾದ್ರೆ ಒಬ್ರು
ಹೌದು, ಹೌದು. ಅದಂದ್ರೆ ಫಸ್ಟ್ ಸ್ಯಾಂಪಲ್ ರೆಡಿ ಆಗುತ್ತೆ. ಒಂದು ಯಾವುದೇ ಒಂದು ಪ್ರಾಡಕ್ಟ್ ತಯಾರಾಗಬೇಕಾದ್ರೂ ಒಂದು ಸ್ಯಾಂಪಲ್ ಅಂತ ಹೇಳಿ ಆಗುತ್ತೆ. ಆ ಸ್ಯಾಂಪಲ್ಗೆ ಬೇಕಾದ ಮೆಟೀರಿಯಲ್ ಎಲ್ಲ ಪರ್ಚೇಸ್ ಆಗುತ್ತೆ. ಅದನ್ನೆಲ್ಲ ಪರ್ಚೇಸ್ ಮಾಡಿಬಿಟ್ಟು ಅಲ್ಲಿ ಕಟ್ಟಿಂಗ್ ಆಗಿ ಆ ಕಟ್ಟಿಂಗ್ ಬೇಕಾದಂತ ಎಲ್ಲಾ ಸ್ಟಿಚಿಂಗ್ ಯಾವ್ದೆಲ್ಲ ಫೆಸಿಲಿಟಿ ಬೇಕಾ, ತಯಾರಿ ಪೂರ್ವ ತಯಾರಿಗಳು ಬೇಕಾ, ಅದನ್ನೆಲ್ಲವೂ ತಯಾರು ಮಾಡಿ ನಮ್ಮ ಸ್ಟಿಚಿಂಗ್ ಸೆಂಟರ್ಗೆ ಬರುತ್ತೆ. ಸ್ಟಿಚಿಂಗ್ ಸೆಂಟರ್ ಅಲ್ಲಿ ಎಲ್ಲ ಅದಕ್ಕೆ ಮಾಸ್ಟರ್ನವರ ಸಹಾಯದಿಂದ ಎಲ್ಲವೂ ತಯಾರಾಗಿ ಅಲ್ಲಿಂದ ಲಾಸ್ಟಿಗೆ ಫಿನಿಶಿಂಗ್ ಹೋಗ್ತದೆ, ಫಿನಿಶಿಂಗ್ ಸೆಕ್ಷನ್ಗೆ ಹೋಗ್ತದೆ.
ಫಿನಿಶಿಂಗ್ ಸೆಕ್ಷನ್
ನಮ್ಮಲ್ಲಿ ಸಾಧಾರಣವಾಗಿ ಯೂನಿಫಾರ್ಮ್, ಮಕ್ಕಳ ಯೂನಿಫಾರ್ಮ್, ಸ್ಕೂಲ್ ಯೂನಿಫಾರ್ಮ್ ಇಂದ ಹಿಡಿದು ಕಾಲೇಜ್ ತನಕ, ಆಮೇಲೆ ನರ್ಸಿಂಗ್ ನವರದ್ದು, SDM ಕಾಲೇಜಿನವರದ್ದು ಎಲ್ಲ, SDM dharmasthala ಕ್ಷೇತ್ರದಿಂದ ಯಾವುದೆಲ್ಲ ನಡೀತಾ ಎಲ್ಲ ಎಜುಕೇಶನ್ ಟ್ರಸ್ಟ್ ಗಳಿಂದ ಆ ಎಲ್ಲವೂ ನಮ್ಮ ಇದರಲ್ಲಿ ತಯಾರಾಗ್ತದೆ.
ಎಲ್ಲ.
ಎಲ್ಲ ಇದು ಪ್ರಾಡಕ್ಟ್ಗಳು ಇಲ್ಲೇ ತಯಾರಾಗ್ತದೆ. ಹಾಗೇನೆ ಬೇರೆ ಬೇರೆ ಇದು ಮಹಿಳೆಯರು ಏನೆಲ್ಲ ಇದು ತಯಾರು ಮಾಡ್ಬೇಕು ಅದೆಲ್ಲ ಮಹಿಳೆಯರು ತಯಾರು ಮಾಡುವಂತ ಘಟಕ ಒಂದೇ ಸೂರಿನಡಿಯಲ್ಲಿ ಪೂಜ್ಯರು ನಮ್ಗೆ ಇಲ್ಲಿ ಒದಗಿಸಿಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇಲ್ಲಿ ಒಳ್ಳೆ ರೀತಿಯಲ್ಲಿ ನಾವು ದುಡಿತೇವೆ ಅನ್ನೋ ಒಂದು ಭರವಸೆಯ ಮೇಲೆ ನಾವು ಹೆಜ್ಜೆ ಇಡ್ತಾ ಇದ್ದೇವೆ. ಅಮ್ಮನವರಿಗೂ ಪೂಜ್ಯರಿಗೂ ನಾವು ಧನ್ಯವಾದಗಳನ್ನು ಹೇಳಲಿಕ್ಕೆ
ಇಷ್ಟು ದೊಡ್ಡ ಘಟ್ಟದಲ್ಲಿ ನಾವು ಕೆಲಸ ಮಾಡೋ ನಾವು ಪುಣ್ಯವಂತರು.
ಬಯಸ್ತಾ ಇದ್ದೇವೆ.
ಓಂ ಶ್ರೀ ಮಂಜುನಾಥ ನಮಃ.
ಮೇಡಮ್, ನೀವು ಯಾವ ವಿಭಾಗ?
ನಮ್ದು ಆಹಾರ ವಿಭಾಗ.
ಆಹಾರ.
ನನ್ನ ಹೆಸರು ಜಯಂತಿ ಅಂತ. ನಾವು ಇದು ಉಪ್ಪಿನಕಾಯಿ ಘಟಕ ಗುರುವಿನಕೆರೆಯಲ್ಲಿ.
ಏನೆಲ್ಲ ಆಹಾರ ವಿಭಾಗದಲ್ಲಿ ಏನೆಲ್ಲ ಇದೆ ನಿಮ್ಮ?
ಇದು 5 ಬಗೆಯ ಉಪ್ಪಿನಕಾಯಿ ಮಾಡ್ತೇವೆ ನಾವು. ಮತ್ತೊಂದು ಸ್ಕ್ವಾಶ್ ಬೊಕ್ಕಂ ಜ್ಯೂಸು.
ಕೋಕಂ ಜ್ಯೂಸ್.
5 ತರದ ಉಪ್ಪಿನಕಾಯಿ ಮಾಡ್ತೇವೆ. ಒಂದು ದಿನಕ್ಕೆ 1.5 ಟನ್ ಉಪ್ಪಿನಕಾಯಿ ಮಾಡಿ ಪ್ಯಾಕ್ ಮಾಡಿ ಇಲ್ಲಿ ಸಿರಿಗೆ ಕೊಡ್ತೇವೆ.
ಹ್ಮ್.
ಅದು ಮತ್ತೆ ಅಂಗಡಿಗಳಿಗೆ ಅಥವಾ ಇಲ್ಲಿ ಸೇಲಿಗೆ ಇರುವಂತ ಕೆಲಸವನ್ನು ಹೇಗೆ ತಯಾರಿ ಮಾಡ್ತೀರಿ?
ಅಲ್ಲಿ ಇಲ್ಲಿ ಸರಿ, ಮಾಡ್ತೇವೆ.
ಸುಮ್ಮನೆ ಜನಗೆ ಹೇಳೋದು
ನಾವು ಇದು ನಾವು ಒಂದು ಇದು ಸಾಸಿವೆ ಎಲ್ಲ ರುಬ್ಬಿ ಗ್ರೈಂಡರ್ ಅಲ್ಲಿ ನಾವು ಹದ ಮಾಡೋದೆಲ್ಲ ನಾವು ಅದನ್ನ ಪ್ಯಾಕ್ ಹದ ಮಾಡಿ ಒಂದು ದಿವಸ ಮಾಡಿ ಇಟ್ಟು ಮರು ದಿವಸ ಪ್ಯಾಕಿಂಗ್ಗೆ ಇಲ್ಲಿ ಎಷ್ಟು ಬೇಕಂತ ಹಿನ್ನೆಟ್ ಕೊಡ್ತಾರೆ. ಆವಾಗ ನಾವು 1/4 ಕೆಜಿ, ಅರ್ಧ ಕೆಜಿ, 1 ಕೆಜಿ, 5 ಕೆಜಿ ಎಲ್ಲ ಮಾಡಿ ಆರ್ಡರ್ ಎಷ್ಟು ಬಂತ ಅಷ್ಟು ಮಾಡ್ತೇವೆ.
ಆರ್ಡರ್ ಬಂದಿರ್ತೇವೆ,
ಹಾಗೆ ಮಾಡಿ
ಆರ್ಡರ್ಗೆ ತಕ್ಕಂತೆ ಮಾಡ್ತಾರೆ.
ಮಾಡಿ.
ಕೊಡ್ತೇವೆ.
ನಿಮ್ಮದು ಯಾವ ಘಟಕ?
ನಮ್ದು ಗುರುಜ್ಯೋತಿ.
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 ನಿಮ್ಮ ಆಹಾರ ವಿಭಾಗದಲ್ಲಿ ಎಷ್ಟು ಘಟಕಗಳಿವೆ?
ನಮ್ದು ಉಪ್ಪಿನಕಾಯಿ ಒಂದೇ ಘಟಕ.
ಒಂದೇ ಘಟಕ. ನಿಮ್ಮ ಘಟಕ ಮಾತ್ರ.
ಮತ್ತೆ ಸ್ಕ್ವಾಶ್ ಮತ್ತು ಒಂದೇ ಘಟಕದಲ್ಲಿ.
ನೀವೆಲ್ಲ ಸೇರ್ಕೊಂಡು ಎಷ್ಟು ಜನ ಇದ್ದೀರಿ ನಿಮ್ಮ ಟೀಮಲ್ಲಿ?
8 ಜನ ಇದೆ.
8 ಜನ. ನೀವೇ ತಯಾರಿ ಮಾಡಿ.
ನಾವೇ ತಯಾರು ಮಾಡುದು.
ಖುಷಿ ಅನಿಸ್ತದೆ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಮಾತಾಡೋದು.
ಎಲ್ಲ ಇದರೆಲ್ಲ ಎಲ್ಲ ಖುಷಿ ಆಯ್ತು.
ಹೌದು, ಯಾಕೆಂತ ಹೇಳಿದ್ರೆ ಮನೆಯಲ್ಲಿ ಕುತ್ಕೊಂಡು ಬೋರ್ ಆಗ್ತದೆ ಅಥವಾ ಆರೋಗ್ಯ ಕೆಡ್ತದೆ ಮನೆಯಲ್ಲಿ ಸುಮ್ಮನೆ ಕುತ್ಕೊಂಡ್ರೆ. ಹೀಗೆ ಒಂದೊಂದು ಕೆಲಸ ಇದ್ರೆ ಒಂದು ನೆಮ್ಮದಿ ಅಲ್ವಾ? ಮತ್ತೆ ಈ ರೀತಿ ಒಂದು ಅವಕಾಶ ಸಿಕ್ಕಿರೋದು ಒಂದು ಖುಷಿ.
ಅದೊಂದು
ಒಗ್ಗಟ್ಟಾಗಿ ನಾವು ಮಾಡ್ತೇವೆ.
ಆದ್ರೆ ಏನ್ ಲಾಭಾಂಶ ಎಲ್ಲ ಬರ್ತದೆ, ನೀವೆಲ್ಲ ಹಂಚ್ಕೊಳ್ತೀರಿ,
ಅದು ಲಾಭಾಂಶ ಅಂದ್ರೆ ಸಿರಿಗೆ ನಮ್ಗೆ ಬೋನಸ್ ಎಲ್ಲ ಕೊಡ್ತಾರೆ.
ಬೋನಸ್ ಎಲ್ಲ ಕೊಡ್ತಾರೆ, ಸಂಬಳ ಕೊಡ್ತಾರೆ, ಸಂಬಳ
ಸಂಬಳ ಕೊಡ್ತಾರೆ.
ವರ್ಷಕ್ಕೆ 2 ಸಲ ಬೋನಸ್, PF ESI ಎಲ್ಲ ಇದೆ.
ಬೋನಸ್.
ಎಲ್ಲ.
ವರ್ಷಕ್ಕೆ 2 ಸಲ ಬೋನಸ್ ಇದೆ, PF ESI ಸೌಲಭ್ಯ ಇದೆ. ಮತ್ತೆ ದೂರದಿಂದ ಬಂದು ನಿಲ್ಲುವಂತ ಮಕ್ಕಳಿಗೆ ಉಚಿತ ಹಾಸ್ಟೆಲ್ ವ್ಯವಸ್ಥೆ ಇದೆ, ಎಲ್ಲ ಸಹ ಇದೆ.
ಹೌದು, ತರಬೇತಿ ಎಲ್ಲ ಕೊಡ್ತಾರೆ ಇದಕ್ಕೆ ಫಸ್ಟಿಗೆ?
ತರಬೇತಿ ಕೊಡ್ತಾರೆ, ಎಲ್ಲದಕ್ಕೂ ತರಬೇತಿ.
ಇಲ್ಲಾಂದ್ರೆ ನೀವು ಒಟ್ಟರಾಶಿ ಮಾಡಿದ್ರೆ ಸಮಸ್ಯೆ ಅಲ್ವಾ?
ಇಲ್ಲ
ಇಲ್ಲ ಇಲ್ಲ ಇಲ್ಲ, ಅದೇ
ಇಲ್ಲ, ಎಲ್ಲ ವ್ಯವಸ್ಥೆ
ಇಲ್ಲ, ಟ್ರೈನಿಂಗ್ 15 ದಿವಸ ಟ್ರೈನಿಂಗ್.
ಎಲ್ಲದಕ್ಕೂ ಟ್ರೈನಿಂಗ್ ಅಂತ ಹೇಳಿ ಕೊಡ್ತಾರೆ. ಒಂದೊಂದು ಫುಡ್ಡಿಗೆ ಆದ್ರೆ ಒಂದ್ 20 ದಿವಸ, ಟೈಲರಿಂಗಿಗೆ ಆದ್ರೆ ಒಂದು ವಾರ, ಹೀಗೆಲ್ಲ ಎಲ್ಲದಕ್ಕೂ ಟ್ರೈನಿಂಗ್ ಅಂತ ಹೇಳಿ ಇದೆ. ತರಬೇತಿ ಕೊಟ್ಟೆ ಅವರನ್ನು ಮತ್ತೆ ಕೆಲಸಕ್ಕೆ ತಗೊಳ್ಳೋದು, ಹಾಗೆಲ್ಲ ಮಾಡ್ತಾ ಇದ್ದೇವೆ. ಆದ್ರೆ ಒಳ್ಳೆ ಪ್ರಾಡಕ್ಟ್ ಎಲ್ಲ ತಯಾರಾಗ್ತಾ ಇದೆ ನಮ್ಮ ಇದ್ರಲ್ಲಿ. ಅಂತೂ ಎಲ್ಲರೂ ಪ್ರೋತ್ಸಾಹ ಕೊಡ್ಬೇಕಂತ ಹೇಳಿ ಹೇಳುದು. siri ಅನ್ನೋದು ನಾವು ಮಹಿಳೆಯರೇ ತಯಾರು ಮಾಡಿರುವಂತದ್ದು.
ಮಹಿಳೆಯರಿಗೆ ಎಲ್ಲರೂ ಜನಗಳು ಪ್ರೋತ್ಸಾಹ ಕೊಡ್ಬೇಕು.
ಹೌದು, ಅದೇ ಪ್ರೋತ್ಸಾಹ ಕೊಡ್ಬೇಕಂತ ಹೇಳಿ ಹೇಳುದು.
ನಿಮ್ದು ನಾನು ನೋಡಿದ್ದೀನಿ dharmasthala ಜಾತ್ರೆ ಆಗಿರೋ ಬೇರೆ ಬೇರೆ ಕಡೆಗಳಲ್ಲಿ ಅಂಗಡಿ ಎಲ್ಲ ಹಾಕ್ತಾರಲ್ಲ,
ಹೌದು ಹೌದು, ಅದೇ ಎಲ್ಲದಕ್ಕೂ.
ನಾನು ಸ್ಟಾಲ್ ಅಲ್ಲಿ ಇರ್ತೇನೆ.
ಸ್ಟಾಲ್ ಎಲ್ಲ ಹಾಕ್ತಾರೆ.
ನಾನು ಹೋಗ್ತೇನೆ ವರ್ಷದಲ್ಲಿ ಯಾವುದು.
ಹೌದು
ಅಲ್ಲಿ ಹೇಳ್ತೀರಾ ನೀವು ನಮ್ಮ ಪ್ರಾಡಕ್ಟ್ ಗಳನ್ನ ತಗೋಬೇಕು ಅಂತ.
ಹೌದು,
ಹೌದೌದು.
ಖುಷಿ ಅನಿಸ್ತಾ ಇದೆ ಹಾಗಾದ್ರೆ.
ತುಂಬಾ ಖುಷಿ. ನಮ್ಮ MD ಸರ್ಗೆ ಜೈ. ಅವರ ಆರೋಗ್ಯ ಕೊಟ್ಟು.
ಖಂಡಿತವಾಗ್ಲೂ ಏನು ಅಂತ ಹೇಳಿದ್ರೆ, siri ಅನ್ನುವಂತಹ ಒಂದು ಸಂಸ್ಥೆ, ಉತ್ಪಾದನಾ ಸಂಸ್ಥೆ ಏನಿದೆ, ಇದು dharmasthala ಕ್ಷೇತ್ರದ ಒಂದು ಹಿಡಿತದಲ್ಲಿರುವಂತಹ ಅಥವಾ dharmasthala ಕ್ಷೇತ್ರದ ನೇತೃತ್ವದಲ್ಲಿ ನಡೀತಾ ಇರುವಂತಹ ಒಂದು ಸಂಸ್ಥೆಯಾಗಿದೆ. ಮಹಿಳೆಯರು ಗ್ರಾಮೀಣ ಭಾಗದಲ್ಲಿ ಸುಮ್ಮನೆ ಕೂರಬಾರ್ದು. ಮಹಿಳೆಯರಿಗೆ ಬೇರೆ ಬೇರೆ ಕೌಶಲ್ಯಗಳಿರುತ್ತೆ. ಆ ಕೌಶಲ್ಯಗಳಿಗೆ siri ಸಂಸ್ಥೆಯ ಮೂಲಕ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ, ಅವರಿಗೆ ಒಂದು ವೇದಿಕೆಯನ್ನು ಕೊಟ್ಟಿದ್ದಾರೆ. ಆ ಮೂಲಕ ಮಹಿಳೆಯರ ಸಬಲೀಕರಣ. ಸಾಮಾನ್ಯವಾಗಿ ಒಂದು ಮಾತಿದೆ, ಹಸಿದವನಿಗೆ ಮೀನ್ ಕೊಡಬೇಡಿ, ಮೀನು ಹಿಡಿಲಿಕ್ಕೆ ಕಲಿಸಿ ಅನ್ನುವಂಥದ್ದು ಹೇಳ್ತಾರೆ. ಅಂತಹ ಮಾತನ್ನ ಈ ಮಹಿಳೆಯರಿಗೆ ಅಪ್ಲೈ ಮಾಡಲಾಗಿದೆ. ಮಹಿಳೆಯರು ಎಲ್ಲರೂ ಕೂಡ ಅವರೆಲ್ಲ ಇರುವಂತಹ ಕೌಶಲ್ಯತೆ ಏನಿದೆ ಅವನ್ನು ಉಪಯೋಗಿಸಿಕೊಂಡು, ತರಬೇತಿಯ ಮೂಲಕ ಅವನ್ನು ಉಪಯೋಗಿಸಿಕೊಂಡು ಈಗ ಅವರೇ ಅವರ ಸ್ವಂತ ಕಾಲಲ್ಲಿ ನಿಲ್ಲುವಂತಾಗಿದೆ ಅಲ್ವಾ? ನಿಮ್ ಕಾಲಲ್ಲಿ ನೀವು ನಿಂತಿದ್ರೆ ಎಷ್ಟು ಹೆಮ್ಮೆ ಆಗತ್ತೆ.
ಹೌದು, ಹೆಮ್ಮೆ ಅನಿಸ್ತಾ ಇದೆ ನಮ್ಗೆ.
ಓಕೆ, ಆಲ್ the best, ಒಳ್ಳೇದಾಗ್ಲಿ. ಇನ್ನಷ್ಟು ನಿಮ್ಮ ಕೆಲಸಗಳು ಎಲ್ಲರಿಗೂ ಗೊತ್ತಾಗುವಾಗ್ಲಿ ಆಗ್ಲಿ. ಮಹಿಳೆಯರು ಅಂತ ಹೇಳಿದ್ರೆ ಸಬಲೀಕರಣ ಆಗುವಂತ ಆಗ್ಬೇಕು ಯಾವಾಗ್ಲೂ. ಈಗ ನಮ್ಮ ದೇಶದ ಖಂಡಿತ ಹೌದೌದು.
ಮಹಿಳೆಯರಿಗೋಸ್ಕರನೇ ಇರುವಂತ ಸಂಸ್ಥೆ ಇದು. ಮಹಿಳೆಯರಿಗೋಸ್ಕರನೇ ಇರುವಂತ ಸಂಸ್ಥೆ ಇದು. ಮಹಿಳೆಯಿಂದ ಮಹಿಳೆಗೋಸ್ಕರ, ಮಹಿಳೆಗಾಗಿ ಇರುವಂತಹ ಸಂಸ್ಥೆಯಲ್ಲಿ ಮಹಿಳೆಯರು ಜಾಸ್ತಿ ಬಂದು ಸೇರ್ಲಿ ಅಂತ ಹೇಳಿ ನಾವು ಅಪೇಕ್ಷಿಸುವುದು ಅಷ್ಟೇ.
ನಿಮ್ಗೂ ಕೂಡ ನಮ್ಮ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you sir.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
ನೀವು ಮನೆ ಅಥವಾ ಕಟ್ಟಡ ನಿರ್ಮಿಸುತ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಮನೆಗೆ ಅಥವಾ ಕಟ್ಟಡಕ್ಕೆ ಬೇಕಾದ ಎಲ್ಲಾ ಸಾಮಗ್ರಿಗಳು ಒಂದೇ ಸೂರಿನಡಿಯಲ್ಲಿ ನಿಮಗೆ ಸಿಗುತ್ತೆ. ಹೌದು, ಮಡಂತ್ಯಾರಿನ ಹೃದಯ ಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪ್ರಗತಿ ಎಂಟರ್ಪ್ರೈಸಸ್ 25 ವರ್ಷಗಳಿಂದ ಸೇವೆ ನೀಡುತ್ತಾ ಜನರ ಹೃದಯ ಗೆದ್ದಿರುವ ಕಟ್ಟಡ ಸಾಮಗ್ರಿಗಳ ಮಳಿಗೆಯಾಗಿದೆ. ಎಸಿಸಿ, ಅಲ್ಟ್ರಾಟೆಕ್, ರಾಮ್ಕೋ, ಜೆಎಸ್ಡಬ್ಲ್ಯೂ ಮುಂತಾದ 5 ಬ್ರ್ಯಾಂಡ್ನ ಸಿಮೆಂಟ್ಗಳು, ಟಾಟಾ, ಜೆಎಸ್ಡಬ್ಲ್ಯೂ, ವಿಸಾಖ ಮುಂತಾದ ಕ್ವಾಲಿಟಿ ರೂಫಿಂಗ್ ಶೀಟ್ಗಳು, ಕನಿಷ್ಠ 2 ಬ್ರ್ಯಾಂಡ್ನ ಕಬ್ಬಿಣದ ಸರಳುಗಳು, Asian Paints, Apollo Paints, Birla Opus ಮುಂತಾದ 4 ಬ್ರ್ಯಾಂಡ್ನ ಪೇಂಟ್ಗಳು, ಜಾಕ್ವಾರ್, ಸಿಂಪೋಲ್, ಜಲ್, ಪೆರಿವೇರ್, ಹಿಂಡ್ವೇರ್ ಮುಂತಾದ ಪ್ರತಿಷ್ಠಿತ ಬ್ರ್ಯಾಂಡ್ಗಳ ಬಾತ್ರೂಮ್ ಫಿಟ್ಟಿಂಗ್ಗಳು, ಇಂತಹ ಹಲವು ಬ್ರ್ಯಾಂಡ್ಗಳು ಒಂದೇ ಕಡೆ ಲಭ್ಯವಿರುವ ಪ್ರಗತಿ ಎಂಟರ್ಪ್ರೈಸಸ್ಗೆ ಹೊಸ ಸೇರ್ಪಡೆ ಕ್ರಿಯಾನ್ಸ ಟೈಲ್ಸ್. ನಿಮ್ಮ ಅಭಿರುಚಿ ಆಸಕ್ತಿಗೆ ಅನುಗುಣವಾಗಿ ನೂರಾರು ಡಿಸೈನ್ಸ್ಗಳು, ಅತ್ಯುತ್ತಮ ಗುಣಮಟ್ಟದ ಟೈಲ್ಸ್ಗಳಿಗಾಗಿ ಇಂದೇ ಭೇಟಿ ಕೊಡಿ. Pragathi Enterprises, Madantyar. Phone number 9008977047, 7090086121.